Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ವೀಕ್ಷಣೆ ಮಾಡೋರ ಲೈಕ ಶೇರ ಕಮೆಂಟ್ ಮಾಡೋರಿಗೆ ಸಾವಿರ ಸಾವಿರ ನಮಸ್ಕಾರ. ಇವತ್ತು ದಿಢೀರಂತ ಬೆಳಗ್ಗೆ ಕಾಂಗ್ರೆಸ್ ಕರ್ನಾಟಕದ ಉಸ್ತುವಾರಿಗಳಾದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರಿಗೆ ಉಸ್ತುವಾರಿ ಮಂತ್ರಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿದ್ದಾರೆ. ಈ ಭೇಟಿ ಭಾಳಷ್ಟು ಜನರನ್ನ ಅವ್ರ ನಿರೀಕ್ಷೆ ಏನಿತ್ತು, ಅವ್ರು ಯಾಕೆ ಭೇಟಿಯಾಗಿದ್ದಾರೆ ಅನ್ನೋದು ಭಾಳ ಚರ್ಚಾ ಚಾಲೂ ಆಗೈತೆ ಮುಂಜಾನಿಂದ. ಯಾಕಂದ್ರೆ ಈ ಸತೀಶ್ ಜಾರಕಿಹೊಳಿ ಅವರು ಮೊದಲಿನಿಂದನೂ ಒಂದು KPCC ಹುದ್ದೆ ಮ್ಯಾಗ ಕಣ್ಣಿಟ್ಟವರು. ಇವತ್ತು ಮಂತ್ರಿ ಹೋದ್ರೂ ನನಗೆ KPCC ಕೊಡ್ಬೇಕಂತ ಪ್ರತಿಪಾದನೆ ಮಾಡ್ಕೋತ ಬಂದಾರ ಹೈಕಮಾಂಡ್ದಾಗ ಅಹಿಂದ ನಾಯಕರು ಇವರು. ಯಾಕಂದ್ರೆ ಈಗ ನಾವು 2023ರ ಕಾಂಗ್ರೆಸ್ 135 136 ಸೀಟ MLAಗಳು ಆರಿಸಿ ಬಂದಾಗ ಅವತ್ತು ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಮಾಡಬೇಕು, DK ಶಿವಕುಮಾರ್ನವ್ರು ಮುಖ್ಯಮಂತ್ರಿ ಮಾಡಬೇಕು ಅಂತ ದೊಡ್ಡ ಮಟ್ಟದೊಳಗೆ ಕಾಂಗ್ರೆಸ್ನೊಳಗೆ ಚರ್ಚಾಗಳು ಚಾಲು ಆಗಿದ್ದು. ಅವತ್ತು ಆ ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿ ಅವರಾಗಲಿ, ರಾಹುಲ್ ಗಾಂಧಿ, AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ, ರಣದೀಪ್ ಸಿಂಗ್ ಸುರ್ಜೇವಾಲಾ, ವೇಣುಗೋಪಾಲ ಅವತ್ತು ಒಂದು 5-6 ದಿವಸ ದೆಹಲಿ ಒಳಗೆ ದೊಡ್ಡ ಡ್ರಾಮಾ ನಡೀತು. ಆವಾಗ ಇವರು 5 ಮಂದಿ ಪಂಚರ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ರಣದೀಪ್ ಸಿಂಗ್ ಸುರ್ಜೇವಾಲಾ, ವೇಣುಗೋಪಾಲ 5 ಜನ ಕಾಂಗ್ರೆಸ್ಸಿನ ಪಂಚರ. ಇಬ್ಬರನ್ನೂ ಕೂಡಿ ಒಂದು ಹೊಂದಾಣಿಕೆ ಮಾಡಿ ನಾವು ಹೈಕಮಾಂಡ್ದವ್ರು ಏನು ಹೇಳ್ತೇವೋ ಕೇಳಬೇಕು ಅಂತ ಅವತ್ತು ಅವ್ರಿಗಿಬ್ಬರಿಗೂ ಹೇಳಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿರ್ತಾರೆ. ಆದರೆ ಇತ್ತೀಚೆಗೆ ಸಿದ್ದರಾಮಯ್ಯನವ್ರ ವರ್ಷನೂ ಬದಲಾಗೈತೆ. ಹೈಕಮಾಂಡ್ದವ್ರು ಹೇಳಿದಂಗೆ ನಾ ಕೇಳ್ತೇವೆ ಅನ್ನತ್ತಾರೆ. ಅಂದ್ರೆ ಒಂದು ಕಡೆ ಎಲ್ಲೋ DK Shivakumar ಅವರ ಮುಖ್ಯಮಂತ್ರಿ ಆಗುವ ಅವಕಾಶ ಹೆಚ್ಚು ಕಂಡು ಬರತೈತೆ. ಬಹುತೇಕ ಸಾಧ್ಯತೆ ಭಾಳ ಐತೆ. ನಮ್ಮ ದೆಹಲಿ ವರದಿಗಾರ ದೆಹಲಿಯಿಂದ ರಿಪೋರ್ಟ್ ಬರತ್ತವ, ಅದರ ಪ್ರಕಾರ DK Shivakumar ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಭಾಳಷ್ಟು ಐತಿ. ಆನಂತರ ಈಗ ಅವತ್ತು ಕಂಡೀಷನ್ನ ಈ ಒಂದು KPCC ಅಧ್ಯಕ್ಷ ಸ್ಥಾನ ಸಿದ್ದರಾಮಯ್ಯನವ್ರ ಗುಂಪಿಗೆ ಬಿಟ್ಟು ಕೊಡ್ಬೇಕಂತೂ ಚರ್ಚೆ ಆಗೈತೆ ಅಲ್ಲಿ. ಅದರ ಪ್ರಕಾರ ಯಾರಿಗೆ ಕೊಡ್ಬೇಕು ಅನ್ನೋದು ಗೊಂದಲದಾಗ ಅದಾರ. ಒಂದು ಕಡೆ MB ಪಾಟೀಲ್ರಾತು, ಈಶ್ವರ್ ಖಂಡ್ರೆ ಅವರಾತು, ಸತೀಶ್ ಜಾರಕಿಹೊಳಿ ಅವರಾತು, ಇವರೆಲ್ಲ ರೇಸ್ನ್ಯಾಗ ಅದಾರ. ಒಂದು ಕಡೆ ಒಕ್ಕಲಿಗರನ್ನ ಒಂದು ಮುಖ್ಯಮಂತ್ರಿ ಮಾಡಿದ್ರೆ ಯಾವ ಕಮ್ಯುನಿಟಿ ಕೊಡ್ಬೇಕನ್ನೋದು ಗದ್ದಲದಾಗ ಗೊಂದಲದಾಗ ಕಾಂಗ್ರೆಸ್ ಹೈಕಮಾಂಡ್ ಐತೆ. ಇದನ್ನೆಲ್ಲ ನೋಡಿದ್ರೆ ಇವತ್ತು ಅವರ ರಣದೀಪ್ ಸಿಂಗ್ ಸುರ್ಜೇವಾಲಾಗ ತಾವು KPCC claim ಮಾಡಕ್ಕೆ ಹೋಗಿದಾರಂತೂ ಚರ್ಚೆ ಚಾಲೂ ಐತೆ. ಒಂದು ಅಂಕು ಸ್ಪಷ್ಟ ಐತಿ, ಬಹುತೇಕ ಡಿ.ಕೆ. ಶಿವಕುಮಾರ್ ಅವರ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಹೆಚ್ಚು ಕಂಡು ಬರತೈತಿ. ಅದಕ್ಕೆ ಪೂರಕವಾಗೇನ ಸಿದ್ದರಾಮಯ್ಯನವರು ಕೂಡ ಈಗ ನಾ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೇನೆ ಅನ್ನತ್ತಾರು. ಒಟ್ಟಾರೆ ಇನ್ನು ಬರುವ ಒಂದು 15-20 ದಿವಸದಾಗ ಡಿಸೆಂಬರ್ದೊಳಗನ ಒಟ್ಟಾರೆ ಈ ಸಾಧ್ಯಾಸಾಧ್ಯತೆ ಒಂದು ತುಲನೆ ಮಾಡಿ ಅವ್ರಿಗೆ ಈ ಒಂದು ಮಾತು ಕೊಟ್ಟಂಗೆ ಈ ಪಂಚರ್ ನಡ್ಕೋತಾರಂತ ಕಾಂಗ್ರೆಸ್ ವಲಯದಾಗ ಅವ್ರವ್ರ ಶಾಸಕರು ಮಾಡಿದ್ದು ಮಾತಾಡಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.